ನನಗೆ ತುಂಬಾ ಸ್ಟೇಜ್ ಫಿಯರ್ ಇದೆ. ಕನ್ನಡದಲ್ಲಿ ಅದಕ್ಕೆ ಸಭಾಕಂಪನ ಅಂತ ಕರೀತಾರೆ. ಇದರಿಂದ ನಿವಾರಣೆ ಹೇಗೆ, ಹೆಂಗೆ ಆ ಸ್ಟೇಜ್ ಫಿಯರ್ ಅನ್ನ ಓವರ್ಕಮ್ ಮಾಡೋದು ಅಂದ್ರೆ ಇಲ್ಲೊಂದು ಆರು ಟಿಪ್ಸ್ ಇದೆ, ಕೇಳಿ ಹೇಳ್ತೀನಿ. ಮೊದಮೊದಲು ಚಿಕ್ಕ ಗುಂಪನ್ನ, ಸ್ನೇಹಿತರ ಕೂಟವನ್ನ ಕೂಡಿಸಿಕೊಂಡು ಮಾತನಾಡಿ ಅಭ್ಯಾಸ ಮಾಡಬೇಕು. ಎರಡನೆಯದು, ವೇದಿಕೆ ಏರುವ ಮುನ್ನ ನಾನು ಇಂದು ಯಶಸ್ವಿಯಾಗಿ ಮಾತನಾಡಬಲ್ಲೆ ಎಂದು ಮನಸ್ಸಿನಲ್ಲೇ ಹೇಳಿಕೊಳ್ಳಬೇಕು. ಮೂರನೆಯದು, ಉತ್ತಮ ತಯಾರಿಯನ್ನು ನಡೆಸಬೇಕು. ನಾಲ್ಕನೆಯದು, ಆಪ್ತೇಷ್ಟರನ್ನ ನಿಮ್ಮ ಬಗ್ಗೆ ರಚನಾತ್ಮಕವಾಗಿ ವಿಶ್ಲೇಷಿಸುವಂತೆ ಮಾಡಬೇಕು. ಐದನೆಯದು, ತರಬೇತಿ, ಮಾರ್ಗದರ್ಶನ, ಅಧ್ಯಯನಶೀಲತೆಗಳನ್ನ ಸ್ವಾಗತಿಸಿ ಅನುಸರಿಸಬೇಕು. ಆರನೆಯದು, ಅನುಭವವಾಗುತ್ತಾ ಹೋಗುತ್ತಲೇ ನಿಮ್ಮಲ್ಲಿ ನಿಮಗೆ ಪೂರ್ಣ ವಿಶ್ವಾಸ ಮೂಡುತ್ತಾ ಕ್ರಮೇಣ ಸಭಾಕಂಪನ ಕಡಿಮೆ ಆಗುತ್ತದೆ. ಅರ್ಥ ಆಯ್ತಲ್ವಾ? ಸೊ ಯಾವುದೇ ಸ್ಟೇಜಿಗೆ ಹೋಗೋಕ್ಕಿಂತ ಮುಂಚೆ ಪ್ರಿಪೇರ್ ಆಗಿ ಹೋಗಿ. ನಿಮ್ಮ ಫ್ರೆಂಡ್ಸ್ ಯಾರ್ಯಾರು ಇರ್ತಾರೋ ಅವ್ರ ಜೊತೆಗೆಲ್ಲ ನೀವು ಏನ್ ಮಾತಾಡಬೇಕು ಅನ್ಕೊಂಡಿದ್ದೀರೋ ಅದನ್ನ ಹೇಳೋಕ್ ಶುರು ಮಾಡಿ. ಕಾನ್ಫಿಡೆಂಟ್ ಆಗಿರಿ ಅಷ್ಟೇ. ನಾನು ಈ ಸಾಲುಗಳನ್ನ ಆಯ್ದುಕೊಂಡದ್ದು ನುಡಿ ಕನ್ನಡಿ ಪುಸ್ತಕದಿಂದ, ಬರೆದವರು ಜಯಪ್ರಕಾಶ್ ನಾಗತಿಹಳ್ಳಿ.